ಮಾನ್ಯ ಶಾಸಕರು ಉಲ್ಲೇಖ ಮಾಡಿದ ಹಾಗೆ ರಸ್ತೆ ಗುಂಡಿ ಮುಚ್ಚಲಿಕ್ಕೆ ಯಾವುದಕ್ಕೂ ಕೂಡ ಸ ಅನುದಾನವನ್ನು ಕೊಡದೇ ಇರುವಂಥ ಈ ಸರ್ಕಾರ ಇವತ್ತು ಸೆಲ್ಫಿ ವಿತ್ ಇಂಗು ಗುಂಡಿ ಅಂತ ಹೇಳುವ ಒಂದು ನಾಳೆಯಿಂದ ಒಂದು ಘೋಷಣೆಯನ್ನು ಮಾಡಿದ್ದಾರೆ. ನಮ್ಮ ನಮ್ಮ ಪ್ರದೇಶದಲ್ಲಿರುವಂತಹ ರಸ್ತೆಗಳ ಗುಂಡಿಗಳನ್ನು ಇಟ್ಕೊಂಡು ಇವತ್ತು ನಾವು ಸೆಲ್ಫಿ ವಿತ್ ಗುಂಡಿ ಇಂಗು ಗುಂಡಿಯನ್ನು ಮಾಡಬೇಕು ಅಂತ ಹೇಳುವಂತಹ ಮನವಿಯನ್ನು ಅವ್ರಿಗೆ ಮಾಡಿದ್ದಾರೆ. ಈ ರಾಜ್ಯ ಸರ್ಕಾರದ ವಿರುದ್ಧ ಈ ರೀತಿಯ ಒಂದು ವಿನೂತನ ಪ್ರತಿಭಟನೆಯನ್ನು ಮಾಡಬೇಕು ಅಂತ ಹೇಳುವಂಥದ್ದು ಕೂಡ ನಮ್ಮೆಲ್ಲ ಹಿರಿಯ ನಾಯಕರ ಆಶಯ ಆಗಿದೆ. ಅದರಿಂದ ಮತ್ತೊಮ್ಮೆ ಈ ದಪ್ಪ ಮಂಡೆಯ ಈ ಸರ್ಕಾರಕ್ಕೆ ನಾವೆಲ್ಲರೂ ಕೂಡ ಬಿಸಿ ಮುಟ್ಟಿಸುವಂತಹ ಕೆಲಸವನ್ನ ಮಾಡಬೇಕು ಅಂತ ಹೇಳುವಂಥದ್ದು ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ನಿನ್ನೆ ಮೊನ್ನೆ KARKALAದ ಬೆಳವಣಿಗೆಗಳು ನಮಗೆಲ್ಲರಿಗೂ ಗೊತ್ತಿದೆ. KARKALAದಲ್ಲಿ ಶಾಸಕರು ಉಲ್ಲೇಖ ಮಾಡಿದ್ರು ಎಷ್ಟು ಪ್ರಕರಣಗಳು ಸುಳ್ಳು ಮೊಕದ್ದಮೆಗಳನ್ನ ದಾಖಲಿಸ್ತಾ ಇದ್ದಾರೆ ಅಂತ ಹೇಳುವಂಥದ್ದು. ನಾನು ಈ ಸಂದರ್ಭ ಈ ವೇದಿಕೆ ಮುಖಾಂತರ ಹೇಳ್ತೇನೆ, ಕಳೆದ ಎರಡು ಎರಡು ವರ್ಷಗಳ ನಂತರ KARKALAದ ಪೊಲೀಸ್ ಸ್ಟೇಷನ್ನ ಒಂದು ಎಫ್ ಐ ಆರ್ಗಳನ್ನು ಸುಳ್ಳು ಪ್ರಕರಣಗಳನ್ನ ನೋಡಿದರೆ ನಮ್ಮ ಕಾರ್ಯಕರ್ತರ ಮೇಲೆ ನೂರಾರು ಪ್ರಕರಣಗಳಾಗಿದೆ. ಈ ಹಿಂದೆ ಕೂಡ ನಮ್ಮ ನಾಯಕರು ಸಚಿವರಾಗಿದ್ದರು, ಕಾಂಗ್ರೆಸ್ನ ಸಾಕಷ್ಟು ಪ್ರಕರಣಗಳಿತ್ತು. ಯಾವುದೂ ಕೂಡ ನಾವು ಒತ್ತಾಯಪೂರ್ವಕ ಒಂದೇ ಒಂದು ಪ್ರಕರಣಗಳನ್ನ ಯಾರಿಗೂ ಕೂಡ ತೊಂದರೆ ಕೊಡುವಂಥ ಕೆಲಸವನ್ನ ಮಾಡಿಲ್ಲ. ಆದರೆ ಇವತ್ತಿನ ಕಾಂಗ್ರೆಸ್ನ ಈ ಕಾರ್ಯಕರ್ತರು, ಕಾಂಗ್ರೆಸ್ನ ನಾಯಕ ಅಂತ ಹೇಳುವಂಥವನು ತಮ್ಮೆಲ್ಲ ಕಾರ್ಯಕರ್ತರಿಗೆ ತೊಂದರೆ ಕೊಡುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸುಳ್ಳು ಪ್ರಕದ ಪ್ರಕರಣಗಳನ್ನ ದಾಖಲಿಸುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅವರ ಉದ್ಯಮಗಳಿಗೆ ತೊಂದರೆಯನ್ನು ಕೊಡುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ದಿನಕ್ಕೊಂದು ಸುಳ್ಳು ಹೇಳಿಕೊಂಡು ಜನರನ್ನ ದಾರಿ ತಪ್ಪಿಸುವಂಥ ಕೆಲಸವನ್ನ ಇವತ್ತು ನಿತ್ಯ ನಿರಂತರವಾಗಿ ಮಾಡ್ತಾ ಇರುವಂಥದ್ದು ನಾವೆಲ್ಲರೂ ಕೇಳ್ತಾ ಇದ್ದೇವೆ. ನಮ್ಗೆಲ್ಲರಿಗೂ ಗೊತ್ತಿದೆ, ಮಾನ್ಯ ಶಾಸಕರು ಹತ್ತು ವರ್ಷಗಳಲ್ಲಿ ಮಾಡಿದಂಥ ಸಾಧನೆಗಳೆಷ್ಟು. ಇವತ್ತು KARKALAದಲ್ಲಿ ಪ್ರವಾಸೋದ್ಯಮವನ್ನು ಅಮ್ಮನ್ನ ಅಭಿವೃದ್ಧಿಪಡಿಸಬೇಕು, ಸ್ವರ್ಣ KARKALAವನ್ನಾಗಿ ಮಾಡಬೇಕು. ಇವತ್ತು KARKALAದ ಎಲ್ಲ ರಸ್ತೆಗಳನ್ನು ಕೂಡ ಅಭಿವೃದ್ಧಿಪಡಿಸಬೇಕು, ಹಳ್ಳಿ ಹಳ್ಳಿಗಳಿಗೆ ರಸ್ತೆ ಸಂಕರ್ಪ ಸಂಪರ್ಕಗಳಾಗಬೇಕು, ನೀರು ಸಂಪರ್ಕ ಆಗಬೇಕು. ಎಲ್ಲವನ್ನ ಕೂಡ ಆವತ್ತಿನಿಂದ ಇವತ್ತಿನವರೆಗೂ ಕೂಡ ಚಾತು ಚಾಚು ತಪ್ಪದೆ ಕಳೆದ ಹತ್ತು ವರ್ಷಗಳಿಂದ ಮಾಡಿದಂಥ ಅಭಿವೃದ್ಧಿಗಳು ಎಷ್ಟು ನಾವೆಲ್ಲರೂ ಕೂಡ ಲೆಕ್ಕ ಮಾಡಿದರೆ ಅಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಕೋಟಿ ಕೋಟಿ ಅನುದಾನವನ್ನು ಒಂದೊಂದು ಗ್ರಾಮಕ್ಕೆ ಕೊಟ್ಟಿರುವಂತಹ ಮಾನ್ಯ ಶಾಸಕರು ಕಳೆದ ಎರಡು ವರ್ಷಗಳಲ್ಲಿ ಒಂದೇ ಒಂದು ರೂಪಾಯಿ ಅನುದಾನ ಈ ರಾಜ್ಯಕ್ಕೆ ನಮ್ಮ ಕ್ಷೇತ್ರಕ್ಕೆ ಬರಲಿಲ್ಲ. ಆದರೆ ಅಂತಹ ಪ್ರವಾಸೋದ್ಯಮವನ್ನು ಮಾಡಿದಂತಹ ಪರಶುರಾಮನ ಬಗ್ಗೆ ಕೂಡ ಇವತ್ತು ಸುಳ್ಳು ಸುದ್ದಿಗಳನ್ನ ಹರಡಿಸುವುದರ ಮುಖಾಂತರ KARKALAದ ಜನರನ್ನು ದಿಕ್ಕು ತಪ್ಪಿಸುವಂಥ ಕೆಲಸವನ್ನು ನಿರಂತರವಾಗಿ ಎರಡು ವರ್ಷಗಳಿಂದ ಮಾಡ್ತಾ ಬಂದರು. ಅಷ್ಟು ಒಳ್ಳೆ ಪ್ರವಾಸೋದ್ಯಮ ಕೇಂದ್ರವನ್ನ ಮಣ್ಣು ಹಾಕಿ ಹಾಳು ಮಾಡುವಂಥ ಕೆಲಸವನ್ನ ಮಾಡಿದ್ರು. ದಿನಕ್ಕೊಂದು ಸುಳ್ಳು ಹೇಳಿ ಸುಳ್ಳು ಹೇಳಿ ಜನರನ್ನ ದಿಕ್ಕು ತಪ್ಪಿಸುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಮೊನ್ನೆ ಇವ್ರದೇ ಸರ್ಕಾರ ಇವ್ರದೇ ಸರ್ಕಾರ ಆಡಳಿತದಲ್ಲಿದೆ. ಅಲ್ಲಿರುವಂತಹ ಮೂರ್ತಿಯನ್ನ ಏನು ನಮ್ಮ ಶಾಸಕರು ಪ್ರತಿ ಸರಿ ಹೇಳ್ತಾ ಬಂದ್ರು, ಅಲ್ಲಿ ಯಾವ ತಪ್ಪಿದೆ, ಯಾರು ತಪ್ಪು ಮಾಡಿದ್ದಾರೆ, ಅದಕ್ಕೆ ಸರಿಯಾದಂಥ ಅದಕ್ಕೆ ಕ್ರಮವನ್ನು ಕೈಗೊಳ್ಳಿ. ಆದರೆ ಆ ಪರಶುರಾಮನ ಮೂರ್ತಿಯನ್ನು ಆದಷ್ಟು ಬೇಗ ಸಾರ್ವಜನಿಕವಾಗಿ ಪ್ರವಾಸೋದ್ಯಮಕ್ಕೆ ಬಿಟ್ಟುಕೊಡಿ ಅಂತ ಹೇಳುವಂಥ ಕೆಲಸವನ್ನು ನಿರಂತರವಾಗಿ ಹೇಳ್ತಾ ಬಂದರು. ಅಧಿಕಾರ ಇದೆ ನಿಮ್ಮ ಕೈಯಲ್ಲಿ, ಎರಡೂವರೆ ವರ್ಷ ಆಯಿತು, ಇವತ್ತು ನಿಮ್ಮ ಕೈಯಲ್ಲಿ ತನಿಖೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಅಲ್ಲಿರುವಂತಹ ದಿನಕ್ಕೊಂದು ಸುಳ್ಳು ಹೇಳ್ತಾ ಬಂದ್ರಿ, ಅಲ್ಲಿ ಶಿಲ್ಪಿ ಸರಿ ಇಲ್ಲ ಅಂತ ಹೇಳಿದ್ರಿ, ಗೋಮಾಳ ಜಾಗ ಅಂತ ಹೇಳಿದ್ರಿ, ಫೈಬರ್ ಮೂರ್ತಿ ಅಂತ ಹೇಳಿದ್ರಿ, ಇವತ್ತು ಬೇರೆ ಬೇರೆ ನಾಟಕಗಳನ್ನ ಹೇಳಿದ್ರಿ. ಇವತ್ತು ಮತ್ತೊಂದು ಸಲ ಅಲ್ಲಿರುವಂಥ ಎಲ್ಲ ಅದರ ಮೇಲೆ ಸುಳ್ಳು ಪ್ರಕರಣಗಳನ್ನ ಹಾಕಿ ಆ ಶಿಲ್ಪಿಯ ಗೋಡನ್ನಲ್ಲಿದ್ದಿರುವ ಮಾಡ್ತಾ ಇರುವಂತಹ ಪರಶುರಾಮ ಮೂರ್ತಿಯನ್ನ KARKALAದ ಪೊಲೀಸ್ ಸ್ಟೇಷನ್ ಧೂಳು ಹಿಡಿಯುವಂತ ಮಾಡ್ತಾ ಇರುವಂತಹ ಕೆಟ್ಟ ನೀಚ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರವನ್ನು ಹೇಳ್ತಾ ಇದ್ದೇನೆ ನಾನು.
ಇವತ್ತು ಮಾತಾಡ್ತಾ ಹೇಳ್ತಾರೆ, ಮತ್ತೆ ಪಿ I L ಅನ್ನು ಹಾಕಿದ್ದಾರೆ ಕೋರ್ಟ್ನಲ್ಲಿ. ಕೋರ್ಟ್ನಲ್ಲಿ ಪಿ I L ಅನ್ನು ಹಾಕಿ ನಿನ್ನೆ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಡ್ತಾರೆ. ಅದು ಕೋರ್ಟ್ನಲ್ಲಿ ಇರುವುದರ ಇದು ಇರುವುದರಿಂದ ರಾಜ್ಯ ಸರ್ಕಾರ ಸರ್ಕಾರಕ್ಕೆ ಏನು ಮಾಡ್ಲಿಕ್ಕೆ ಆಗುವುದಿಲ್ಲ ಅಂತ ಹೇಳುವಂಥದ್ದು. ಕೋರ್ಟಿಗೆ ಹಾಕಿದ್ದು ಯಾರು ಸ್ವಾಮಿ? ಇದೇ ನಿಮ್ಮ ಕಾರ್ಯಕರ್ತರು ಕೋರ್ಟಿಗೆ ಹಾಕಿದ್ದು. ಸಿ I D ಅದು ಅಲ್ಲಿ ಸ- ಸಂಸ್ಥೆಯನ್ನು ಮಾಡಿದೆ, ತನಿಖೆ ಮಾಡಿ ವರದಿ ಕೊಡಿ ಅಂತ. ಎರಡೂವರೆ ವರ್ಷ ಬೇಕಾ ಒಂದು ತ- ಸ- ತನಿಖೆ ಮಾಡಿ ವರದಿ ಕೊಡಲಿಕ್ಕೆ? ನಿಮಗೆ ಮಾಡುವಂಥ ಯೋಗ್ಯತೆ ಇಲ್ಲ, ಅದಕ್ಕೋಸ್ಕರ ಈ ಥರ ನಾಟಕವನ್ನು ಮಾಡ್ತಾ ಇದ್ದೀರಿ. KARKALAಕ್ಕೆ ನಿಮ್ಮ ಮುಖ ಉಪಮುಖ್ಯಮಂತ್ರಿಯವರು ಬಂದಾಗ ಅದನ್ನು ಮುಂದಿನ ಚುನಾವಣೆವರೆಗೆ ಹಾಗೆ ಇಡಬೇಕು ಅಂತ ಹೇಳ್ತಾ ಬಂದ್ರಿ. ಇವತ್ತಿನವರೆಗೂ ನೀವು ನಿಮ್ಮ ಯೋಚನೆ ಇರುವಂಥದ್ದು, ನಿಮ್ಮ ಯೋಜನೆ ಇರುವಂಥದ್ದು ಮುಂದಿನ ಚುನಾವಣೆಗೆ ಅದನ್ನು ಪೂರ್ಣಗೊಳಿಸುವಂಥದ್ದು ನಿಮ್ಮ ಯೋಜನೆ ಇರುವಂಥದ್ದು. ಅದಕ್ಕೆ ದಿನಕ್ಕೊಂದು ನಾಟಕವನ್ನು ಹಾಕ್ತಾ ಇದ್ರಿ. ಈಗ ಮತ್ತೆ ನಿಮ್ಮದೇ ಸರ್ಕಾರದ ವಿರುದ್ಧ ಪಿ ಎಲ್ ಅನ್ನು ಹಾಕಿದ್ರಿ. ನಾಚಿಕೆ ಆಗಬೇಕು ನಿಮಗೆ. ನಮ್ಮ ಆಗ್ರಹ ಇರುವಂಥದ್ದು, ನಮ್ಮ ಇಷ್ಟು ಒಳ್ಳೆ ಪ್ರವಾಸೋದ್ಯಮವನ್ನು ಹಾಳು ಮಾಡಬೇಡಿ. ನೀವು ಸಾಧ್ಯ ಆದರೆ, ನಿಮಗೆ ಸಾಧ್ಯ ಆದರೆ ನಿಮ್ಮ ಸರ್ಕಾರ ಆಡಳಿತದಲ್ಲಿದೆ, KARKALAಕ್ಕೆ ಹೊಸ ಯೋಜನೆಯನ್ನು ತನ್ನಿ. KARKALAದಲ್ಲಿ ಮತ್ತೊಂದು ಸಲ ಹೊಸ ಯೋಜನೆಯನ್ನು ತಂದು KARKALAದ ಅಭಿವೃದ್ಧಿಯನ್ನು ಮಾಡಿ. ನಿಮಗೆ ನಮ್ಮ ಸಹಕಾರವನ್ನು ಕೂಡ ಕೊಡ್ತೇವೆ. ಆದರೆ ಮಾಡಿರುವಂಥ ಕೆಲಸಕ್ಕೆ ಮಣ್ಣು ಹಾಕುವಂಥ ಕೆಲಸವನ್ನು ಮಾಡಬೇಡಿ ಅಂತ ಹೇಳುವಂಥ ಸಂದರ್ಭ, ಈ ವಿಚಾರವನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಮುಂದಿನ ಎರಡು ಮೂರು ತಿಂಗಳುಗಳಲ್ಲಿ ಮತ್ತೆ ಪುರಸಭೆ ಚುನಾವಣೆ ಬರಲಿಕ್ಕಿದೆ. ನಾನು KARKALAದ ವೆಂಕಟರಮಣ ದೇವರ ಮತ್ತು ಮಾರಿಯಮ್ಮ ದೇವರ ಆಶೀರ್ವಾದವನ್ನು ಬೇಡಿಕೊಳ್ತಾ ಮತ್ತೊಂದು ಸಲ ಈ ನೂತನ ತಂಡದ ಮುಖಾಂತರ KARKALAದ ಪುರಸಭೆ ನಮ್ಮ ಬಿ ಭಾರತೀಯ ಜನತಾ ಪಾರ್ಟಿಯ ಕೈಗೆ ತೆಕ್ಕೆಗೆ ಬರಬೇಕು. ನಿರಂಜನ್ ಜೈನ್ ಅವರ ನೇತೃತ್ವದಲ್ಲಿ ಮತ್ತೊಂದು ಸಲ KARKALAದ ಪುರಸಭೆ ಭಾರತೀಯ ಜನತಾ ಪ- ಜನತಾ ಪಾರ್ಟಿಯ ಪುರಸಭೆ ಆಗಬೇಕು ಅಂತ ವಿಚಾರವನ್ನು ಹೇಳ್ತಾ, ಉಪಸ್ ದೊಡ್ಡ ಸಂಖ್ಯೆಯಲ್ಲಿ ಬಂದಿರುವಂಥ ಎಲ್ಲ ಕಾರ್ಯಕರ್ತ ಬಂಧುಗಳಿಗೆ ಕೂಡ ಒಂದೇ ಮಾತಿನಲ್ಲಿ ಧನ್ಯವಾದವನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಬೋಲೋ ಭಾರತ್ ಮಾತಾ ಕಿ.